ಇವತ್ತಿನ ವಿಡಿಯೋದಲ್ಲಿ ನಾನು ಶುಂಠಿ ಮತ್ತೆ ಜೇನುತುಪ್ಪವನ್ನು ಜೊತೆಯಲ್ಲಿ ಸೇವಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳು ಸಿಗುತ್ತೆ ಅನ್ನೋದನ್ನ ನೋಡೋಣ. ಹಾಗೇನೆ ಅದನ್ನ ಯಾವ ರೀತಿ ಬಳಸೋದು ಅಂತ ಕೂಡ ನೋಡೋಣ. ಮೊದಲನೇದು ಬೆನಿಫಿಟ್ ಅಂತ ಹೇಳಿದ್ರೆ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಶುಂಠಿ ಮತ್ತೆ ಜೇನುತುಪ್ಪದ ಕಾಂಬಿನೇಷನ್. ದೇಹದಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ ಈ ಶುಂಠಿ. ಹಾಗಾಗಿ ನಮ್ಮ ಹೃದಯ ಆರೋಗ್ಯವಂತವಾಗಿ ಇರೋದಕ್ಕೆ ಕೂಡ ಇದು ತುಂಬಾನೇ ಒಳ್ಳೆಯದು. ಇನ್ನೊಂದು ತುಂಬಾ ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕಾಗಿರೋದಂತ ಹೇಳಿದ್ರೆ, ಈ ವೆದರ್ ಎಲ್ಲ ಚೇಂಜ್ ಆಗ್ತಾ ಇದ್ದಾಗೆ ತುಂಬಾ ಜನರಿಗೆ ಪದೇ ಪದೇ ಕಾಡುವಂತಹ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಶೀತ, ಕೆಮ್ಮು, ಕಫ, ಗಂಟಲು ನೋವು ಎಲ್ಲವೂ ಕೂಡ ಅಲ್ವಾ, ಒಂದ್ರ ಹಿಂದೆ ಒಂದು ಅನ್ನೋ ತರ ಎಲ್ಲವೂ ಕೂಡ ಬರ್ತಾ ಇರತ್ತೆ. ಸೊ ಈ ಶೀತ, ಕೆಮ್ಮು, ಗಂಟ್ಲು ನೋವು ಎಲ್ಲವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಶುಂಠಿ ಮತ್ತೆ ಜೇನುತುಪ್ಪದ ಮಿಶ್ರಣ ತುಂಬಾನೇ ಒಳ್ಳೆಯದು. ಅದರಲ್ಲೂ ಎದೆಯಲ್ಲಿ ಅಥವಾ ಗಂಟಲಲ್ಲಿ ಕಟ್ಟಿರುವಂತಹ ಕಫವನ್ನ ಕರಗಿಸೋದಕ್ಕೆ ಇದೊಂದು ತುಂಬಾನೇ ಪವರ್ಫುಲ್ ಮನೆಮದ್ದು ಅಂತಾನೆ ಹೇಳ್ಬಹುದು. ಅಥವಾ ನಾವು ಯಾವುದೇ ಕಷಾಯ ಎಲ್ಲ ಮಾಡೋದಿದ್ರು ಕೂಡ ಬಳಸ್ತೀವಿ, ಅದಕ್ಕಿಂತನೂ ಜಾಸ್ತಿ ನಾವು ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದಾದಂತಹ ಮನೆಮದ್ದು ಇದು. ಇನ್ನು ನಮ್ಮ ದೇಹದಲ್ಲಿ ಇಮ್ಯುನಿಟಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ನಮ್ಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದಾಗ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತಲ್ವ ಪದೇ ಪದೇ, ಅಂಥವುಗಳೆಲ್ಲ ಆಗ್ಬಾರ್ದು, ನಮ್ಮ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಬೇಕು ಅಂತಾದ್ರೆ ನಾವು ಈ ಶುಂಠಿ ಮತ್ತೆ ಜೇನುತುಪ್ಪದ ಮಿಶ್ರಣವನ್ನ ಬಳಸಬಹುದು. ಹಾಗೇನೆ ಜೀರ್ಣ ಸಂಬಂಧಿ ಸಮಸ್ಯೆ ಇರೋರಿಗೆ ಕೂಡ ತುಂಬಾನೇ ಒಳ್ಳೆಯದಿದು. ಜೀರ್ಣಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ ಈ ಮಿಶ್ರಣದಿಂದ. ಜೀರ್ಣಕ್ರಿಯೆ ಸರಾಗವಾಗಿ ಆಗೋದಕ್ಕೆ, ಅದರಿಂದಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಕಾಡದೆ ಇರೋ ತರ ನೋಡ್ಕೊಳ್ಳೋದಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಏನಾದ್ರೂ ವಾಂತಿ ಎಲ್ಲ ಶುರು ಆಗೋದು, ಅಜೀರ್ಣ ಆದಂಗೆ ಆಗೋದು, ಇನ್ನು ವಾಕರಿಕೆ ಬಂದಂಗೆ ಆಗೋದು ಎಲ್ಲ ಆಗ್ತಾ ಇರತ್ತೆ ಅಲ್ವಾ, ಅದಕ್ಕೆ ಕೂಡ ಈ ಶುಂಠಿ ಮತ್ತೆ ಜೇನುತುಪ್ಪದ ಮಿಶ್ರಣ ತುಂಬಾನೇ ಒಳ್ಳೆಯದು, ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು ನಾವು. ಇನ್ನು ಯಾರಿಗೆ ಮುಟ್ಟಿನ ಸಮಯದಲ್ಲಿ ತುಂಬಾನೇ ನೋವು, ಸೆಳೆತ, ಕ್ರ್ಯಾಂಪ್ಸ್ ಎಲ್ಲ ಇರುತ್ತೆ ಅಂಥವ್ರಿಗೆ ಕೂಡ ಒಳ್ಳೆಯದು. ಹಾಗೇನೆ ಕೆಲವೊಬ್ಬರಿಗೆ ಏನಾಗುತ್ತೆ, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು, ಅಜೀರ್ಣ ಆದಂಗೆ ಆಗೋದು, ಹಾಗೇನೆ ಹೊಟ್ಟೆ ಉಬ್ಬರ ಸಮಸ್ಯೆ ಎಲ್ಲ ಕಾಡ್ತಾ ಇರುತ್ತೆ ಅಲ್ವಾ, ಅದಕ್ಕೆ ಕೂಡ ಈ ಶುಂಠಿ ಮತ್ತೆ ಜೇನುತುಪ್ಪದ ಮಿಶ್ರಣ ತುಂಬಾನೇ ಒಳ್ಳೆಯದು. ಸೊ ನಮ್ಗೆ ಪೀರಿಯಡ್ಸ್ ಟೈಮಲ್ಲಿ ಕಾಡುವಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅವುಗಳನ್ನ ದೂರ ಮಾಡಬಹುದು ಈ ಮಿಶ್ರಣದಿಂದ. ಇವಾಗ ಈ ಶುಂಠಿ ಮತ್ತೆ ಜೇನುತುಪ್ಪವನ್ನು ಜೊತೆಯಾಗಿ ಹೇಗೆ ಬಳಸೋದು ಅಂತ ನೋಡೋಣ. ಇದಕ್ಕೆ ಇವಾಗ ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಜಜ್ಕೊಳ್ಬೇಕು.
ಇದಿವಾಗ ಸರಿಯಾಗಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇದರ ರಸವನ್ನು ನಾವು ಹಿಂಡ್ಕೊಳ್ಬೇಕು. ಶುಂಠಿ ಫ್ರೆಶ್ ಆಗಿದ್ರೆ ತುಂಬಾನೇ ರಸ ಸಿಗುತ್ತೆ ನಮಗೆ. ತುಂಬ ಒಣಗಿ ಹೋಗಿದ್ರೆ ಅದರಲ್ಲಿ ರಸ ಸಿಗೋದಿಲ್ಲ. ಒಂದು ಸ್ಪೂನ್ ಆಗುವಷ್ಟು ಶುಂಠಿ ರಸ ಸಿಕ್ಕಿದೆ ಇದರಲ್ಲೀಗ. ಇದಕ್ಕೆ ಇವಾಗ ಒಂದು ಚಮಚ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಶುಂಠಿ ರಸಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವಾಗ ನಮಗೆ ಈ ರೀತಿ ಸಮಸ್ಯೆಗಳಿರುತ್ತೆ ಆವಾಗ ಬಳಸಬಹುದು. ನೋಡಿದ್ರಲ್ಲ, ಶುಂಠಿ ಮತ್ತು ಜೇನುತುಪ್ಪವನ್ನು ಯಾವ ರೀತಿ ಬಳಸಬಹುದು, ಹಾಗೆಯೇ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.